ನಮಸ್ತೆ ಸರ್, ನನ್ನ ಹೆಸರು ಭಾರತಿ, ಅಗಸ್ತ್ಯ ವಿದ್ಯಾನಿಕೇತನ್ ಶಾಲೆಯ ಶಿಕ್ಷಕಿ. ಈ ದಿನದ ಕಾರ್ಯಾಗಾರದ ಬಗ್ಗೆ ಪ್ರತಿಕ್ರಿಯೆ ಅಂದರೆ ಫೀಡ್ಬ್ಯಾಕ್ ಕಳುಹಿಸುತ್ತಿದ್ದೇನೆ. ಕಾರ್ಯಾಗಾರವು ಮನಮುಟ್ಟುವಂತಿತ್ತು. ಪ್ರತಿಯೊಂದು ವಿಷಯವು ನೇರವಾಗಿ ನಮ್ಮ ಜೀವನಕ್ಕೆ ಒಂದು ಪಾಠದಂತಿತ್ತು. ಅದನ್ನು ಅಳವಡಿಸಿಕೊಂಡಾಗ ಮಾತ್ರ ಅರ್ಥಪೂರ್ಣವಾಗುತ್ತದೆ ಹಾಗೂ ಜೀವನವು ಸಹಜವಾಗಿಯೇ ಉತ್ಸಾಹಭರಿತವಾಗಿರುತ್ತದೆ. ಇಂದು ನೀವು ಮಾತನಾಡಿದ ರೀತಿ, ಕೊಟ್ಟಂತಹ ಉದಾಹರಣೆಗಳು, ಕಥೆಯ ಮೂಲಕ ತಿಳಿಸಿದ ವಿಷಯಗಳು ಎಲ್ಲವೂ ನಮ್ಮನ್ನು ಜೀವನದಲ್ಲಿ ಹೇಗೆ ಉತ್ಸಾಹದ ಚಿಲುಮೆಯಾಗಿ ಉಕ್ಕಿ ಹರಿಯಬೇಕು, ಇನ್ನೊಬ್ಬರ ಜೀವನಕ್ಕೆ ನಾವು ಹೇಗೆ ಮಾದರಿಯಾಗಿರಬೇಕು ಎಂಬುದನ್ನು ತುಂಬ ಸುಲಲಿತವಾಗಿ ತಿಳಿಸಿಕೊಟ್ಟಿರುವಿರಿ. ನೀವು ಪ್ರತಿಯೊಬ್ಬರ ವ್ಯಕ್ತಿತ್ವದ ಬಗ್ಗೆ ಕೊಡುತ್ತಿದ್ದ ನಿರೂಪಣೆ ನಿಜಕ್ಕೂ ನಮ್ಮನ್ನು ಮೂಕ ವಿಸ್ಮಿತಗೊಳಿಸುತ್ತಿತ್ತು. ಮಂಡ್ಯ ಜಿಲ್ಲೆಯ ಒಂದು ಪುಟ್ಟ ಹಳ್ಳಿಯಲ್ಲಿ ಹುಟ್ಟಿ, ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಓದಿ, ಇಂಗ್ಲೀಷನ್ನು ಕಲಿತು, ನಿಮ್ಮ ಗುರುಗಳಾದ ಶಾರದಾ ಮೇಡಮ್ರಿಂದ ಪ್ರೇರಿತರಾಗಿ ಜೀವನಕ್ಕೆ ಸ್ಫೂರ್ತಿಯಾಗಿರುವಿರಿ. ಇದನ್ನು ತುಂಬ ಚೆನ್ನಾಗಿ ನಮಗೆ ತಿಳಿಸಿಕೊಟ್ಟಿರುವಿರಿ. ಸರ್ಕಾರಿ ಕೆಲಸವನ್ನು ಬಿಟ್ಟು ನಿಮ್ಮ ಜೀವನದ ಧ್ಯೇಯ ಇನ್ನೊಬ್ಬರನ್ನು ಬೆಳೆಸಬೇಕೆಂಬ ತುಡಿತದಿಂದ ವ್ಯಕ್ತಿತ್ವ ವಿಕಸನದ ಕಾರ್ಯ ಮಾಡುತ್ತಿರುವುದು ನಿಜಕ್ಕೂ ಸ್ಫೂರ್ತಿದಾಯಕವಾಗಿದೆ. ನಿಮ್ಮ ಮಾತುಗಳು ನಿಜಕ್ಕೂ ಮಂಡ್ಯದ ಕಬ್ಬಿನ ಸಿಹಿಯಂತೆಯೇ ಇತ್ತು. ತಾಯಿಯ ಬಗೆಗಿನ ಪ್ರೀತಿ ಅಂದರೆ ನಾಗಮ್ಮ ಫೌಂಡೇಶನ್, ನಿಮ್ಮ ಪದದ ಬಳಕೆಯ ಮೋಡಿ, ನಿಮ್ಮಲ್ಲಿಯ ಎನರ್ಜಿ ನಿಜಕ್ಕೂ ನಮ್ಮನ್ನು ಸ್ಫೂರ್ತಿಯ ಬುಗ್ಗೆಗಳಾಗಿ ಚಿಮ್ಮುವಂತೆ ಮಾಡಿದವು. ಪ್ರತಿಯೊಬ್ಬರೂ ಯೂನಿಕ್. ಇನ್ನೊಬ್ಬರೊಡನೆ ನಮ್ಮನ್ನು ಹೋಲಿಸಿಕೊಳ್ಳದೆ ನಮ್ಮ ತೃಪ್ತಿಗಾಗಿ ತೃಪ್ತಿಯ ಉತ್ತುಂಗಕ್ಕೆ ಏರಬೇಕೆಂಬ ಏಕೈಕ ಏಕೈಕ ಆಸೆ ಇಟ್ಟುಕೊಂಡಾಗ ನಾವು ಆನಂದೋಲ್ಲಾಸದಿಂದ ತೇಲಬಹುದೆಂಬ ಅರಿವು ಮೂಡಿಸಿರುವಿರಿ. ಈ ಕಾರ್ಯಾಗಾರವು ಲವಲೇಶವೂ ದೋಷವಿರದೆ ಪರಿಪೂರ್ಣ ಚಂದ್ರನಂತೆ ಪ್ರಕಾಶಮಾನವಾಗಿತ್ತು. ಈ ಪ್ರಕಾಶಮಾನವಾದ ಕಿರಣಗಳನ್ನು ನಾವು ಆಸ್ವಾದಿಸಿ ಅದನ್ನು ಅನುಭವಿಸಿದಾಗ ಜೀವನದಲ್ಲಿ ನಮಗೆ ಜಯವು ನಿಶ್ಚಿತವಾಗಿ ದೊರಕುವುದರಲ್ಲಿ ಯಾವುದೇ ಸಂ ಸಂಶಯವಿಲ್ಲ. ನೀವು ಹೇಳಿದ ಒಂದೊಂದು ನುಡಿಯು ನಮ್ಮ ಜೀವನಕ್ಕೆ ಅತ್ಯಗತ್ಯವಾಗಿದ್ದು ಯಾವುದನ್ನೂ ಸಹ ನಿರ್ಲಕ್ಷಿಸಲು ಸಾಧ್ಯವಿಲ್ಲ. ಪ್ರತಿಯೊಂದು ಅಂಶವನ್ನು, ಅಂದರೆ ನೀವು ಕೊಟ್ಟಂತಹ ಮೂವತ್ತಾರು ಅಂಶಗಳು ನಾವು ಜೀವನಕ್ಕೆ ಅಳ ಅಳವಡಿಸಿಕೊಂಡಾಗ ಪರಿಪೂರ್ಣ ಮಾನವರಾಗಲು ಸಾಧ್ಯ. ಧನ್ಯವಾದಗಳು ಸರ್. ಹಾಗೂ ನಿಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮೊಟ್ಟಿಗೆ ಸದಾ ಇರಲು ಬಯಸುತ್ತೇವೆ. ದಿನಕ್ಕೊಂದು ಮಾತು ನಮ್ಮ ದಿನದ ಎನರ್ಜೈಸರ್ ಆಗಿರುತ್ತದೆ. ಕೊನೆಯದಾಗಿ ಮನಃಪೂರ್ವಕವಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸು ತಿಳಿಸುತ್ತಾ ನಮ್ಮ ಶಾಲೆಯ ಮ್ಯಾನೇಜ್ಮೆಂಟ್ ಅವರಿಗೂ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟದಕ್ಕಾಗಿ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. ನಮಸ್ತೆ.